ನಮಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿಸಿದ್ರು, ಹಾಗಾಗಿ ಮಕ್ಕಳದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ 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 ಹಾಂ
ಹಾಂ.
ಗಟ್ಟಲೆ ನಾವು ಬಿಸ್ನೆಸ್ ಮಾಡಿದ್ದೀನಿ ನಾನು.
ಓಕೆ ಓಕೆ ಓಕೆ.
19ರಲ್ಲಿ ತುಂಬ ಲಾಸ್ ಆಗಿದ್ದೀವಿ.
ಹೌದಾ? ಇವಾಗ ನಿಮ್ಗೆ ಏನು ಅನಿಸ್ತಾ ಇದೆ? ಅಮ್ಮನು ಎಲ್ಲ ಸರಿ ಮಾಡ್ತಾಳ?
ಮಾಡ್ತಾಳಂತಾನೆ ನಾನು ಬಂದಿದ್ದು ಸರ್.
ಹೊಂದಿದ ಪ್ರಾಣ ನೆಮ್ಮದಿಯಾಗಿ ಇರಕ್ಕಾಗಲ್ಲ. ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu talks ಅಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಜನಸಾಗರ ನೀವು ನೋಡ್ತಾ ಇರ್ಬೋದು, bhadrakali ಅಮ್ಮನವರ ಶಕ್ತಿ ಪೀಠದಲ್ಲಿ ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಇವತ್ತು ಬಹಳ ವಿಶೇಷವಾಗಿ ವಿಡಿಯೋ ಮಾಡಿದೆ ನಿಮಗಾಗಿ, ಮಿಸ್ ಮಾಡಬೇಡಿ, ಕೊನೆ ತನಕ ನೋಡಿ, ದಯವಿಟ್ಟು ಕೊನೆ ತನಕ ನೋಡಿ. ಯಾಕಂದ್ರೆ ಅಮ್ಮನ ದರ್ಬಾರದಲ್ಲಿ ಭಕ್ತರ ಆಗಮನ ಅಂತ ಹೇಳ್ಬೋದು ಗೈಸ್. ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಎಲ್ಲವೂ ಸಹ ನಿಮ್ಮ ಕಷ್ಟಗಳು ಎಷ್ಟೇ ಇರಲಿ ಪರಿಹಾರ ಖಚಿತವಾಗಿ ಅಮ್ಮನವರು ಕೊಡೇ ಕೊಡ್ತಾರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಮುಂದಿನ ವಿಡಿಯೋದಲ್ಲಿ ನಿಮಗೆ ಏನೇನು ತೋರಿಸ್ತಾ ಹೋಗ್ತೀನಿ ಅಂದರೆ ನಿಮ್ಮ ಕಣ್ಣಲ್ಲಿ ನೀರು ಬರಬೇಕು. ಅಷ್ಟೊಂದು ಕಷ್ಟದಲ್ಲಿ ಇರೋರೆಲ್ಲ ಇಲ್ಲಿ ಬಂದು ಅಮ್ಮನ ಸೇವೆಯಲ್ಲಿ ಭಾಗವಹಿಸಿ ಈ ದಿನ ಅವರ ಜೀವನದಲ್ಲಿ ಕಷ್ಟವೇ ಇಲ್ಲದಂಗೆ ಮಾಡ್ಕೊಂಡಿದ್ದಾರೆ. ಅಂಥವರು ಬಂದಿದ್ದಾರೆ ಇಲ್ಲಿ ಭಕ್ತಾದಿಗಳು. ಅವ್ರ ಹತ್ರ ಎಲ್ಲರ ಹತ್ರನೂ ಮಾತಾಡಿದ್ದೀನಿ. ಕೋಟಿಗಳು ಲಾಸ್ ಮಾಡಿಕೊಂಡು ಅಮ್ಮನ ಸನ್ನಿಧಾನಕ್ಕೆ ಬಂದು ಎಲ್ಲರೂ ಬಹಳ ಚೆನ್ನಾಗಿದ್ದಾರೆ ಇವಾಗ. ಅಂಥವ್ರನ್ನು ಕೂಡ ನಾನು ಮೀಟ್ ಮಾಡಿಸ್ತೀನಿ. ನೆಮ್ಮದಿ ಅಂದರೆ ಏನು? ಮನುಷ್ಯನ ಜೀವನದಲ್ಲಿ ನೆಮ್ಮದಿ ಇಲ್ಲ ಅಂದರೆ ಊಟ ಮಾಡಲಿಕ್ಕೂ ಸಾಧ್ಯವಿಲ್ಲ ಗೈಸ್. ಅಷ್ಟೊಂದು ಕಷ್ಟದಲ್ಲಿ ಇರೋರೆಲ್ಲ ಭಕ್ತಾದಿಗಳು ಬಂದು ಅಮ್ಮನವ್ರ ಹತ್ರ ಬೇಡ್ಕೊಂಡು ಅವ್ರ ಕಷ್ಟಗಳು ಪರಿಹಾರ ಅಮ್ಮನ ಮಾಡಿದಾಳೆ, ಮಾಡ್ತಾನೆ ಇರ್ತಾಳೆ. ಸರ್ವೇ ಜನ ಸುಖಿನೋ ಭವಂತು. ಇನ್ನೂ ಮುಂದ್ಗಡೆ ವಿಡಿಯೋದಲ್ಲಿ ಏನಿದೆ ಎಲ್ಲವೂ ನಾನು ತೋರಿಸ್ತಾ ಹೋಗ್ತೀನಿ ಗೈಸ್.
ಅಮ್ಮ ನಮಸ್ಕಾರ,
ಬನ್ನಿ ಅವ್ರ ಹತ್ರ ಕೇಳೋಣ.
ನಮಸ್ಕಾರ ಸರ್.
ಎಲ್ಲಿಂದ ಬಂದಿದ್ದೀರಾ?
ಹಾಂ, ಬೆಂಗಳೂರಿಂದ.
ಹೌದಾ?
ಹಾಂ,
ಇದು ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ ನಿಮಗೆ?
ನಾನು ಫೋನಲ್ಲಿ ನೋಡ್ಕೊಂಡು ಬಂದೆ.
ಹೌದಾ?
ಹ್ಞೂ, ಹಾಂ, ಯೂಟ್ಯೂಬಲ್ಲಿ ನೋಡ್ಕೊಂಡು ಬಂದೆ.
ಯೂಟ್ಯೂಬಲ್ಲಿ ನೋಡ್ಕೊಂಡ್ ಬಂದಿದ್ದೀರಾ? ಹೌದಾ?
ಹಾಂ,
ಏನ್ ಸಮಸ್ಯೆಗಳಿದ್ವಮ್ಮ?
ಮನೆಯಲ್ಲಿ ಸ್ವಲ್ಪ ಮಕ್ಕಳದು ಹೇಳಿದ ಮಾತು ಕೇಳಿದೆ, ಅದಿತ್ತು.
ಹ್ಞೂ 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 ಹ್ಞೂ
ಸ್ವಲ್ಪ ಮನೇಲಿ ಪ್ರಾಬ್ಲಮ್ಮು ಇತ್ತು.
ಹೌದಾ? ಇದು ಎಷ್ಟನೇ ವಾರ?
ನಾನು ಇದು 7 ಸಲ ಬಂದಿದ್ದೀನಿ.
7 ಸಲ ಬಂದಿದ್ದೀರಾ?
ಹ್ಞೂ, ಹಾಂ, ಮನೆ ವಾತಾವರಣ ಚೆನ್ನಾಗಿದೆ.
ಇವಾಗ ಹೆಂಗ್ ಅನಿಸ್ತಾ ಇದೆ ನಿಮಗೆ? ಚೆನ್ನಾಗಿದೆಯಾ?
ಹಾಂ, ಅಂದರೆ ಹ್ಞೂ ನಂಬೋದು.
ಅಮ್ಮನ್ ನಂಬೋದಾ? ಸ್ವಲ್ಪ ಜೋರಾಗಿ ಹೇಳಿ, ಯಾಕಂದ್ರೆ ನಂಬೋದಾ?
ಹಾಂ, ನಂಬೋದು. ಅಂದರೆ ನಮಗೆ ಯಾರೋ ಬ್ಲ್ಯಾಕ್ ಮ್ಯಾಜಿಕ್ ಎಲ್ಲ ಮಾಡಿಸಿದ್ರು, ಹಾಗಾಗಿ ಮಕ್ಕಳದು ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು.
ಹಾಂ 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 ಹಾಂ
ಅದಕ್ಕೆ ನಾವು ಇಲ್ಲಿ ಬಂದು ದೇವ್ರಿಗೆ ದೀಪ ಎಲ್ಲ ಹಚ್ಚಿ ನಮಸ್ಕಾರ ಮಾಡಿ.
ಹ್ಞೂ ಹ್ಞೂ ಇವಾಗ ಓಕೆನಾ ಎಲ್ಲ?
ಹಾಂ, ಈಗ ಓಕೆ.
ಹೌದಾ?
ಹಾಂ
ಬರೋ ಜನಗಳಿಗೆ ಏನು ಹೇಳ್ತೀರಾ ನೀವು?
ಹಾಂ, ನಾನು 200% ಗ್ಯಾರಂಟಿ ಅಂತ ಹೇಳ್ತೀನಿ. 100 ಅಲ್ಲ, 200%.
ಅಮ್ಮನ ಅಷ್ಟೊಂದು ಚಮತ್ಕಾರಿ ಅಮ್ಮನು ಅಂದ್ರೆ ನಿಮ್ಮ ಕಷ್ಟ ಕಾಪಾಡ್ತಾಳೆ ಅಂತ ಹೇಳ್ತಾ ಇದ್ದೀರಾ.
ಹಾಂ, ಖಂಡಿತ. ಹಾಂ, ಆಗಿದೆ ಆಗಿದೆ.
ಅಮ್ಮ ನೀವು?
ಸರ್, ನಾನು ಎರಡನೇ ವಾರ ಬಂದಿದ್ದು. ನಾವು ನಮ್ಮ ಫ್ರೆಂಡ್ ಇವರು ಹೇಳಿದ್ರು ನಮಗೆ.
ಹಾಂ ಹಾಂ ಹ್ಞೂ ಹಾಂ ಹಾಂ
ನಮ್ಮದು ತುಂಬ ಬಿಸ್ನೆಸ್ಸಲ್ಲಿ ತುಂಬ ಲಾಸ್ ಆಗಿದೆ.
ಹಾಂ ಹಾಂ
19ರಲ್ಲಿ ಕೋವಿಡು ಅಂತಲ್ಲ, ಆವಾಗ ನಮ್ಮ ತುಂಬ ಅಂದರೆ ನಾವು ಜಸ್ಟ್ ಉಸಿರಿದೆ ಸರ್ ನಮ್ಗಷ್ಟೇ.
ಹಾ. ಹೌದಾ?
ಅಷ್ಟೇ. ನಾವು ಫ್ಯಾಮ್ಲಿ, ನಾವು ಇಬ್ಬರು ಗಂಡು ಮಕ್ಕಳು, ನಮ್ಮ ಹಸ್ಬೆಂಡ್, ನಾನು.
ಹಾ.
ತುಂಬ ಅಂದರೆ ತುಂಬ ಇನ್ನಿಲ್ಲ ನಾವು ಅನ್ನೋ ಸ್ಟೇಜಿಗೆ ಹೋಗಿದ್ದೀವಿ.
ಅಂದ್ರೆ ಕಣ್ಣಾಗ ನೀರು ಬರ್ತಾ ಇದೆ ನಿಮ್ಗೆ?
ಈಗ ಅದನ್ನೇ ನೆನೆಸ್ಕೊಂಡು ಬೇಜಾರಾಗ್ತಾ ಇದೆ.
ಬೇಜಾರಾಗ್ಬೇಡಿ. ಇವಾಗ ಅಮ್ಮನ ಏನಾದ್ರು ಒಳ್ಳೇದು ಮಾಡಿದಾಳ ಇಲ್ಲ ನಿಮ್ಗೆ?
ಅದಕ್ಕೋಸ್ಕರ ಸರ್ ನಮ್ಮ ಮಗನಿಗೆ ಸ್ವಲ್ಪ ಹುಷಾರಿಲ್ಲ.
ಹ್ಮ್ ಹ್ಮ್
ನಮಗೂ ತುಂಬ ಅಂದರೆ ತುಂಬ ಕಷ್ಟದಲ್ಲಿದ್ದೀವಿ ನಾವು.
ಹಾ ಹಾ ಹ್ಮ್
ನಮ್ಮ ಫ್ರೆಂಡ್ ಹೇಳಿದರು, ಸರಿ ಇಲ್ಲಿ ಎರಡನೇ ವಾರ ಬಂದಿದ್ದೀನಿ ನಾನು.
ಇವಾಗ ಏನ್ ಅನಿಸ್ತಾ ಇದೆ ನಿಮ್ಗೆ?
ನಮಗೂ ಮನಸ್ಸು ಒಂದು ಆಗುತ್ತೆ
ತುಂಬ ನೆಮ್ಮದಿ ಇದೆ,
ಹಾ.
ಆಗುತ್ತೆ, ನನಗೂ ಒಂದು ಒಳ್ಳೇದಾಗತ್ತೆ ಅನ್ಕೋಸ್ಕರ ನಾನು ಬಂದಿದ್ದೀನಿ ಸರ್.
ಸಂತೋಷ ಇದೆ.
ಹ್ಮ್
ನನ್ನ ರಿಲೇಷನ್ ಎಲ್ಲ ಎಲ್ಲ ಕಡೆ ನನಗೂ ತುಂಬ ಪ್ರಾಬ್ಲಮ್ ಮಾಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರು ಅನ್ಕೊತಾರೆ ಇವರು ದುಡ್ಡು ವ್ಯವಹಾರ ತುಂಬ ಇತ್ತು ನಮ್ಮದು, ತುಂಬ ಅಂದರೆ ತುಂಬ ಕೋಟಿಗಟ್ಟಲೆ ನಾವು ಬಿಸ್ನೆಸ್ ಮಾಡಿದ್ದೀನಿ ನಾನು.
ಹ್ಮ್ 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 ಓಕೆ ಓಕೆ ಓಕೆ
ಒಂದು 19ರಲ್ಲಿ ತುಂಬ ಲಾಸ್ ಆಗಿದ್ದೀವಿ.
ಹೌದಾ? ಇವಾಗ ನಿಮ್ಗೆ ಏನ್ ಅನಿಸ್ತಾ ಇದೆ? ಅಮ್ಮನು ಎಲ್ಲ ಸರಿ ಮಾಡ್ತಾಳ?
ಮಾಡ್ತಾಳಂತಾನೆ ನಾನು ಬಂದಿದ್ದು ಸರ್.
ಹಾ, ಇವಾಗ ಏನ್ ಅನಿಸ್ತಾ ಇದೆ? ಆಗ್ತಾ ಇದೆ ಕೆಲಸ ನಿಮ್ದು?
ಎರಡನೇ ವಾರ ಬಂದಿದ್ದೀನಿ. ಇಲ್ಲಿ ಕುಂಭಾಭಿಷೇಕ ನಡೀತಾ ಇದೆ, ನಮ್ಮ ಫ್ರೆಂಡ್ ಹೇಳಿದ್ರು, ನಾನು ಇಲ್ಲಿ ಬಂದಿದ್ದೀನಿ.
ಹಾ. ಓಕೆ.
ನೋಡೋಣ, ನಮ್ಮ ತಾಯಿ ಒಳ್ಳೇದು ಮಾಡ್ತಾಳಂತಾನೆ ನಾನು ಬಂದಿದ್ದು.
ಓಕೆ, ಬೇರೆ ಜನಗಳಿಗೆ ಏನು ಹೇಳ್ತಾರೆ ಬರೋರ್ಗೆ?
ನಾನು ಹೇಳ್ತೀನಿ ಸರ್, ನಾನು ಎಲ್ಲರಿಗೂ ಆಗತ್ತಂತ ಒಂದು ವಿಶ್ವಾಸ
ಬಂದವ್ರಿಗೆ ಎಲ್ರಿಗೂ ಒಳ್ಳೇದಾಗುತ್ತೆ, ಎಲ್ರಿಗೂ ಒಳ್ಳೇದಾಗುತ್ತೆ. ನಂಬಿಕೆ, ನಂಬಿ
ಹ್ಮ್
ಇಟ್ಕೊಂಡು ಬಂದಿದ್ದೀನಿ.
ಬಂದರೆ ಖಂಡಿತ ಒಳ್ಳೇದಾಗುತ್ತೆ. ಹಾಂ
thank you ಅಮ್ಮ, ಧನ್ಯವಾದಗಳು.
ಹಾಂ ಹಾಂ, ಎಲ್ರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ಒಳ್ಳೇದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ನಮಗೆ ಆಗಲ್ಲ, ಎಲ್ಲರಿಗೂ. ನಮ್ಗೆ ಇವ್ರು ಹೇಳಿದ್ರು ಈ ಥರ ಎಷ್ಟೋ ಜನ ಬಂದು ಇಲ್ಲಿ ನಮ್ಗೆ ತುಂಬ ಒಂದು ನೆಮ್ಮದಿಯಾಗಿದೆ ಇಲ್ಲಿ ಬಂದಮೇಲೆ, ಆ ಥರ ಇದೆ.
ಹ್ಮ್ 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 ಆಯ್ತಮ್ಮ, thank you.
ಪ್ರತಿದಿನ ಪ್ರತಿ ನಿಮಿಷ ನಮಗೆ ಕಷ್ಟ ಅನ್ನೋರೇ ಜಾಸ್ತಿ. ನೊಂದ ಪ್ರಾಣಗಳಂತೂ ನಮ್ಮ ಪ್ರಪಂಚದಲ್ಲಿ ಬೇಜಾನಾಗಿದೆ ಗೈಸ್. ಆ ಕಷ್ಟಗಳೆಲ್ಲ ಪರಿಹಾರ ಮಾಡೋರು ಯಾರು ಅಂದರೆ ನಾವು ನಂಬಿದ ಭಗವಂತ. ಯಾಕಂದರೆ ನಂಬಬೇಕು, ಬರಬೇಕು, ನಿಷ್ಠೆಯಿಂದ ಪೂಜೆ ಮಾಡಬೇಕು, ನಮ್ಮ ಕಷ್ಟಗಳು ಪರಿಹಾರ ಆಗಿ ಆಗುತ್ತೆ. ಅವ್ರನ್ನ ಬಿಡಬಾರ್ದು, ದೇವರುಗಳನ್ನ ಮಾಡೇ ಮಾಡಿ. ಯಾಕಂದರೆ ನಮ್ಮ ಕಷ್ಟಗಳಿವೆ, ನಾವು ನಿಮ್ಮ ಮಕ್ಕಳು ಅಂತ ಹೇಳ್ಕೊಂಡಾಗ ಆ ಭಗವಂತನು ಕನ್ಫರ್ಮ್ ಆಗಿ ನಮ್ಮ ಕಷ್ಟಗಳನ್ನು ಕರುಣಿಸಿ ನಮಗೆ ಮೇಲೆ ತರ್ತಾರೆ ಅನ್ನೋ ಒಂದು ವಿಶ್ವಾಸ ಗೈಸ್. ನನಗಂತೂ ಭಾಳ ಖುಷಿ ಆಗುತ್ತೆ. ಪ್ರತಿಯೊಂದು ಸನ್ನಿಧಾನಕ್ಕೆ ಹೋಗಿ ವಿಡಿಯೋ ಮಾಡಿಕೊಂಡು ನಿಮಗೆ ತೋರಿಸೋದು ಬಹಳ ಅದ್ಭುತ ಅನಿಸ್ತದೆ. ಯಾಕಂದರೆ ಜೀವನದಲ್ಲಿ ಇನ್ನೂ ಏನೇನು ನೋಡಬೇಕು ನನಗಂತೂ ಗೊತ್ತಿಲ್ಲ, ನಿಮ್ಗೆ ನೋಡಿಸ್ತಾನೆ ಇದ್ದೀನಿ. ಎಷ್ಟೋ ಜನ ಕಷ್ಟಗಳಲ್ಲಿ ಇರ್ತಾರೆ ಗೈಸ್. ಎಲ್ಲರೂ ಬಂದು ಅಮ್ಮನವರ ಸನ್ನಿಧಾನದಲ್ಲಿ ಪೂಜೆ ಮಾಡಿಸಿ ಅವರ ಕಷ್ಟ ಕಾಲ್ಪನೆಗಳನ್ನು ಪರಿಹಾರ ಮಾಡಿಸ್ಕೊಂಡು ಹೋಗ್ತಾನೆ ಇರ್ತಾರೆ, ಪರಿಹಾರ ಮಾಡ್ತಾನೆ ಇರ್ತಾಳೆ ಅಮ್ಮನು. ಯಾಕಂದರೆ ಆ ಅಮ್ಮನಿಗೆ ನಾವೆಲ್ಲ ಮಕ್ಕಳು ಸಮಾನ. ನಮ್ಮ ಕಷ್ಟಗಳು ಏನೇ ಇದ್ದರೆ ಅಧಿಕಾರದಿಂದ ಕೇಳಿ ನಮ್ಮ ಕೆಲಸ ಮಾಡಿ ಅಂತ ಇಲ್ಲಿ ಹೋಮ ಸಹ ಮಾಡಿದ್ರು ಗೈಸ್. ಜನಸಾಗರವೇ ಹರಿದು ಬಂದಿತ್ತು ಇವತ್ತು.
ನಮಸ್ಕಾರ ಹೇಳಿ.
ಸರ್, ಎಲ್ಲಿಂದ ಬಂದಿದ್ದೀರಾ?
ನಾನು ಬೆಂಗಳೂರು ಬಗಲಗುಂಟೆ.
ಹೌದಾ ಸರ್?
ಹಾಂ,
ಸರ್, ಎಷ್ಟು ವಾರಗಳಾಗಿದೆ ನಿಮ್ಗೆ ಬಂದು?
ನಾನು ವಾರ ಅಲ್ಲ, ಒಂದು 3 ತಿಂಗಳ ಮುಂಚೆ ಬ್ಯಾಕ್ ಬಂದಿದೆ. ಇದು ಮೂರನೇ ಸಲ ಬರ್ತಾ ಇರೋದು.
ಹಾಂ ಹಾಂ
ನನಗೆ 3 ತಿಂಗಳ ಮುಂಚೆ ಬಂದಾಗ ಪತ್ರಂಗಿರಿ ಹೋಮದಲ್ಲಿ ಭಾಗಿಯಾಗಿದೆ ನಾನು.
ಓಕೆ.
ಅದರಿಂದ ನನಗೆ ಒಳ್ಳೆಯದಾಯಿತು. ಮತ್ತು ಇವತ್ತು ಹೋಮಕ್ಕೆ ಇದು ಮಹಾಕುಂಭಾಭಿಷೇಕ ಇದೆ, ಅದಕ್ಕೆ ಬಂದಿದ್ದೀನಿ.
ಹಾಂ ಹಾಂ
ಸೊ ನನಗೆಲ್ಲ ಇಲ್ಲಿ ಬಂದು ಹೋದ್ಮೇಲೆ ಒಳ್ಳೇದಾಗ್ತಾ ಇದೆ.
ಏನು ಸಮಸ್ಯೆಗಳಿದೆ ಸರ್?
ಸೊ ನನಗೆ ಆರ್ಥಿಕ ಪರಿಸ್ಥಿತಿ, ಕೊಟ್ಟ ದುಡ್ಡು ಯಾವುದು ವಾಪಸ್ ಬರ್ತಾ ಇರಲಿಲ್ಲ. ಮತ್ತು ಅದರಲ್ಲೆಲ್ಲ ಇಕ್ಕಟ್ಟಿತ್ತು. ಆ ತಾಯಿ ಹತ್ರ ಸಂಕಲ್ಪ ಮಾಡ್ಕೊಂಡಾಗ ಸೊ ನಾನು ಕ್ರಮೇಣಾಗಿ ಸ್ವಲ್ಪ ಸ್ವಲ್ಪ ಕೋರ್ಟಲ್ಲಿರೋ ಕೇಸ್ಗಳೆಲ್ಲ ಸಾಲ್ವ್ ಆಗ್ತಾ ಇದೆ.
ಓಕೆ. ಇವಾಗ
ಹಾಂ, ಇವಾಗ ಆಗ್ತಾ ಇದೆ. ಅಂದ್ರೆ ವಾರೆಂಟ್ ಇಶ್ಯೂ ಆಗಿದೆ. ಸೊ ನಾನು ಕೊಟ್ಟಿದ್ದ ದುಡ್ಡಿಗೆ ಅವರು ಸ್ವಲ್ಪ ಮೋಸ ಮಾಡ್ತಾ ಇದ್ದಕ್ಕೆ ಇಲ್ಲಿ ದೇವ್ರ ಹತ್ರ ಹರಕೆ ಮಾಡ್ಕೊಂಡಿದ್ರಿಂದ ಸೊ ಎಲ್ಲ ರಿಟರ್ನ್ ಬರ್ತಾ ಇದೆ ಅಂತ ಒಂದು ಆಸೆ ಮನೋಬಲ ಇದೆ. ಅದಕ್ಕೆ ಇವತ್ತು ನಾನು ಬೆಳಗ್ಗೆನೆ ಬಂದಿದ್ದೀನಿ ಒಂದು 7 ಗಂಟೆಗೆ.
ಹೌದಾ?
ಹಾಂ,
ಅಂದ್ರೆ ಅಮ್ಮನ ನಂಬ್ಕೊಂಡು ಬರ್ಬೋದು ಜನಗಳು?
ಭಾಳ ಸತ್ಯ ಇದ್ದಿದ್ದಕ್ಕೆ ತಾನೇ ಬರ್ತಾ ಇರೋದು. ಈ ಸಲನೂ ಸ್ವಲ್ಪ ಕಡಿಮೆ ಇದ್ದಾರೆ. ಹೋದ ಸಲ ಮತ್ತೆ ಸಿಕ್ಕಾಪಟ್ಟೆ ಜನ ಆಯಿತು. ಈ ಸ್ವಲ್ಪ ಇವತ್ತೇ ಸ್ವಲ್ಪ ಜನ ಕಡಿಮೆ ಇದ್ದಾರೆ. ಹೋದ ಸಲ ನಾನು ನೆಕ್ಸ್ಟ್ ಹೋದ ಸಲ ಬಂದಾಗ ಇಲ್ಲೆಲ್ಲ ಫುಲ್ ಆಗಿಬಿಟ್ಟಿತ್ತು ಆ ಟೈಪ್. ಮತ್ತು ಇಲ್ಲ, ಸತ್ಯ ವಿಷಯ ಭಾಳ ಚೆನ್ನಾಗಿದೆ.
ಹಾಂ ಹಾಂ
ಯಾಕಂದ್ರೆ ಇಲ್ಲಿ ಕರೆಕ್ಟಾಗಿ ಪ್ರತಿಯೊಂದು ನೀವು ವಿಶ್ವಾಸದಿಂದ ಬೇಡ್ಕೊಂಡ್ರೆ ಸೊ ಖಾಲಿ ಕೈಯಿಂದ ಅವಳು ಕಳ್ಸಲ್ಲ ಅನ್ನೋದು ಅಷ್ಟು ನಂಬಿಕೆ.
ಹೌದಾ ಸರ್? ಬರೋ ಜನರಿಗೆ ಏನು ಹೇಳ್ತೀರಾ?
ಅದಕ್ಕೆ
ಬರೋ ಜನರಿಗೆ ಏನು ಹೇಳ್ತೀರಾ?
ಬರೋ ಜನಗಳಿಗೆ ನೀವು ನಂಬಿದ್ರೆ ಎಲ್ಲಿದ್ರು ಫಲ ಸಿಕ್ಕೇ ಸಿಗತ್ತೆ. ಬನ್ನಿ, ತಾಯಿಗೆ ಏನು ಸೇವೆ ಮಾಡ್ತೀರಾ ಮಾಡಿ. ಸೊ ನಿಮ್ಗೆ ಅದೃಷ್ಟಕ್ಕೆ, ನಿಮ್ಮ ಅದೃಷ್ಟ ಚೆನ್ನಾಗಿದ್ರು ಆ ತಾಯಿದೊಂದು ಫಲ ಇದ್ರೂ ಸಾಕು, ಅದರಿಂದ ಸಕ್ಸಸ್ ಆಗೇ ಆಗತ್ತೆ ಅನ್ನೋದು ಒಂದು ಆಶೀರ್ವಾದ ಅಷ್ಟೇ. 100ಕ್ಕೆ 100 ಕನ್ಫರ್ಮ್. ನಾನೇ ಹೇಳ್ತೀನಿ, ಇಲ್ಲಿ ಬಂದು ನೀವು ಪ್ರತಿಯೊಂದು ನೀವು ಆಶ್ವಾಸದಿಂದ ಪ್ರೀತಿಯಿಂದ ಮಾಡಿದ್ರೆ 100ಕ್ಕೆ 100 ಫಲ ಸಿಗತ್ತೆ ಅನ್ನೋದು ನನ್ನ ಅಭಿಪ್ರಾಯ.
Thank you sir, ಧನ್ಯವಾದಗಳು. ಇಷ್ಟೆಲ್ಲ ಇನ್ಫಾರ್ಮೇಶನ್ ಕೊಟ್ಟಿದ್ರೆ ದೇವ್ರು ಒಳ್ಳೇದು ಮಾಡಿ.
ನಮಸ್ಕಾರ, ನಮಸ್ಕಾರ.
ವಿಶೇಷಗಳೇನಂತಂದಾಗ ಮೊದಲಿಗೆ ನನ್ನ ಪರಿಚಯ ಮಾಡಿಕೊಡ್ತೀನಿ. ನನ್ನ ಕ್ಷೇತ್ರದಲ್ಲಿ ಪ್ರಧಾನ ಅರ್ಚಕರಾಗಿ, ಸಂಸ್ಥಾಪಕರಾಗಿ ಸೇವೆ ಮಾಡುತ್ತಾ ನನ್ನ ಹೆಸರು ನಾಗರಾಜ್ ಶಾಸ್ತ್ರಿ ಅಂತ. ಒಂದು ಪುಟ್ಟ ಗ್ರಾಮದಲ್ಲಿ ನೆಲೆಸಿರುವಂಥದ್ದು ವಿಶೇಷವಾಗಿದೆ. ಹಾಗೆ ಇವತ್ತಿನ ಬಹಳಷ್ಟು ವಿಚಾರ, ಬಹಳಷ್ಟು ಪ್ರತಿಯೊಬ್ಬರಿಗೂ ಖುಷಿಯನ್ನು ತರುವಂತ ವಿಚಾರ ಇವತ್ತು. ಏನು ವಿಚಾರ ಅಂತಂದಾಗ, ಸಾಮಾನ್ಯವಾಗಿ ಮಾನವನ ಬರುವಂತ ಸಮಸ್ಯೆಗಳು, ಯಾಕಂತಂದ್ರೆ ಹುಟ್ಟಿದ ಕಾಲದಿಂದ ಸಹ ನಾವು ಇರುವುದವರೆಗೂ ಜೀವನದಲ್ಲಿ ಸಮಸ್ಯೆಗಳೇ ಎದುರಾಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಮನೇಲಿ ಸಮಸ್ಯೆ ಆಗಿರ್ಬೋದು, ವ್ಯವಹಾರದಲ್ಲಿ ಸಮಸ್ಯೆ ಆಗಿರ್ಬೋದು, ಶತ್ರುಗಳ ಬಾಧೆ ಆಗಿರ್ಬೋದು, ಮತ್ತೆ ದಾಂಪತ್ಯದಲ್ಲಿ ಸಮಸ್ಯೆಗಳಾಗಿರ್ಬೋದು, ಮತ್ತೆ ಮಕ್ಕಳ ವಿಚಾರದಲ್ಲಿ ಸಮಸ್ಯೆ ಆಗಿರ್ಬೋದು, ಮತ್ತೆ ನಮ್ಮ ಸಂಬಂಧಿಕರಿಂದ ವಿಚಾರ ಸಮಸ್ಯೆ ಆಗಿರ್ಬೋದು, ಮತ್ತೆ ನಮ್ಗೆ ಆಗಿರಂತ ಶತ್ರುಗಳಿಂದ ಸಮಸ್ಯೆ ಆಗಿರ್ಬೋದು, ಮತ್ತೆ ಯಾವುದೋ ಸಮಸ್ಯೆಗಳು ನಮ್ಮನ್ನ ಕಾಡಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ ಪ್ರತಿಯೊಬ್ಬರ ಜೀವನದಲ್ಲಿ.
ಅದಕ್ಕೇನು ನಾವು ಪರಿಹಾರ ಮಾಡ್ಕೊಳ್ಬೇಕು, ಅದರಿಂದ ಏನು ಸಮಸ್ಯೆ ನಮಗೆ ಅತಿ ಶೀಘ್ರದಲ್ಲಿ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗುವಂಥ ಪ್ರತಿಯೊಂದರಲ್ಲಿ ಶಕ್ತಿ ಇರುವಂತದ್ದೇ. ಯಾಕಂತಂದ್ರೆ ಯಾವುದೇ ಒಂದು ವಿಚಾರ ಮಾಡಿದ್ರು ಸಹ ಅದರಲ್ಲಿ ಏನೋ ಒಂದು ಶಕ್ತಿ ಅಡಗಿರ್ತದೆ, ಏನೋ ಒಂದು ಅದ್ಭುತ ಅಡಗಿರುವಂತದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಯಾಕಂದ್ರೆ ನಮ್ಮ ಹಿಂದಿನ ಕಾಲದಿಂದ ಬಂದಿರುವಂತದ್ದು, ಈಗಿನ ಕಾಲದಿಂದ ನಡೆಸ್ಕೊಂಡು ಹೋಗುವಂಥದ್ದು ದೈವಶಕ್ತಿ ಅನ್ನೋದು ಬಹಳಷ್ಟು ವಿಶೇಷವಾಗಿರುವಂತದ್ದು. ನಮಗೇನಾದ್ರೂ ಸಮಸ್ಯೆ ಆದಾಗ ಒಂದು ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಪೂಜೆ ಮಾಡಿಸಿ ಒಂದು ಸಂಕಲ್ಪ ಮಾಡಿಸಿ ಬಂದಾಗ ನಮ್ಮ ಮನಸ್ಸಿಗೆ ಎಷ್ಟು ತೃಪ್ತಿ ಆಗುವಂಥದ್ದು ಬಹಳಷ್ಟು ಜೀವನದಲ್ಲಿ ವಿಶೇಷವಾಗಿರುತ್ತೆ. ಹಾಗಾಗಿ ಈಗ ಬರುವಂತದ್ದು ಮುಂದಿನ ದಿನ ಹಿಂದಿನಿಂದ ಶುರುವಾಗುವಂಥದ್ದು ಕಾರ್ತಿಕ ಮಾಸ. ಈ ನವೆಂಬರ್ ಬರುವಂತದ್ದು ವಿಶೇಷವಾಗಿ ಶಿವನ ಪ್ರಿಯವಾದಂಥದ್ದು ಕಾರ್ತಿಕ ಮಾಸದಲ್ಲಿ. ಈ ಕಾರ್ತಿಕ ಮಾಸದಲ್ಲಿ ಬರುವಂತದ್ದು ಬಹಳಷ್ಟು ಶಿವನಿಗೆ ವಿಶೇಷವಾದ ಒಂದು ಪೂಜೆ ಸಲ್ಲಿಸುವಂಥದ್ದು, ವಿಶೇಷವಾದ ಒಂದು ಸಂಕಲ್ಪ ಮಾಡುವಂಥದ್ದು, ವಿಶೇಷವಾದ ದೇವಸ್ಥಾನಗಳಲ್ಲಿ, ಶಿವ ದೇವಸ್ಥಾನಗಳಲ್ಲಿ ಅಪ್ಪರ ಶಿವನಿಗೆ ನಾನಾ ತರ ಅಭಿಷೇಕಗಳನ್ನು ಮಾಡಿ ವಿಶೇಷವಾಗಿ ಹರಕೆಯನ್ನು ಸಲ್ಲಿಸುವಂಥದ್ದು ಬಹಳಷ್ಟು ವಿಶೇಷವಾಗಿರುವಂಥದ್ದು ಈ ಕಾರ್ತಿಕ ಮಾಸದಲ್ಲಿ. ಈಗ ಜೀವನದಲ್ಲಿ ಬರುವಂತ ಎಲ್ಲಾ ಸಮಸ್ಯೆಗಳು ಅತಿ ಶೀಘ್ರದಲ್ಲೇ ಪರಿಹಾರ ಆಗಬೇಕಂತಂದ್ರೆ ಈ ಕಾರ್ತಿಕ ಮಾಸದಲ್ಲಿ ಬರುವಂತ ದಿನಗಳಲ್ಲಿ, ಅಂದ್ರೆ ಸೋಮವಾರದ ಮೊದಲನೇ ಸೋಮವಾರದಿಂದ ಹಿಡಿದು ಕೊನೆಯ ಸೋಮವಾರದವರೆಗೂ ಬರುವಂತ ದಿನಗಳಲ್ಲಿ ವಿಶೇಷವಾಗಿ ನಾವು ಪೂಜೆಯನ್ನ ಸಲ್ಲಿಸಿದಾಗ ನಮಗೇನು ಸಂಕಲ್ಪ ಇರ್ತದೋ ಅದು ನೆರವೇರುವಂತದ್ದು ಬಹಳಷ್ಟು ವಿಶೇಷವಾಗಿರುವಂತದ್ದು ಈ ಒಂದು ಕಾರ್ತಿಕ ಮಾಸದ ಒಂದು ವಿಶೇಷತೆ, ಮತ್ತೆ ಅದರಿಂದ ಬರುವಂತ ಒಂದು ಶಕ್ತಿ ಇರುವಂತದ್ದು. ಈಗ ತುಂಬಾ ಸಮಸ್ಯೆಗಳಿಂದ ಮನೆಯಲ್ಲಿ ಬದುಕ್ತಾ ಇರ್ತೀರಾ, ಏನು ಮಾಡಿದ್ರು ನಾವು ಏಳಿಗೆ ಆಗಂತದ್ದಿಲ್ಲ, ಏನೇ ಮಾಡಿದ್ರು ಸಮಸ್ಯೆಗಳು ನಮಗೆ, ಎಲ್ಲೋದ್ರೂ ನಮಗೆ ಸಮಸ್ಯೆಗಳು ಕಾಡ್ತಾ ಇರ್ತವೆ ಗುರುಗಳೇ, ನಾವೇನು ಮಾಡಿದ್ರು ನಮ್ಮ ಜೀವನದಲ್ಲಿ ನಾವೇನು ಉದ್ಧಾರ ಆಗಕ್ ಆಗ್ತಾ ಇಲ್ಲ ಅನ್ನೋದಕ್ಕೆ ನೋಡಿ, ಈಗ ಹೆಂಗು ಕಾರ್ತಿಕ ಮಾಸದಲ್ಲಿ ಬಹಳಷ್ಟು ವಿಶೇಷವಾಗಿರುವಂತದ್ದು ಶಿವನ ಒಂದು ಶಕ್ತಿ ಪಡ್ಕೊಳ್ಬೇಕಾದ್ರೆ ನಾವು ಈ ಎರಡು ಕೆಲಸಗಳನ್ನ ಮಾಡ್ಲೇಬೇಕಾಗುತ್ತೆ. ಏನ್ ಮಾಡ್ಬೇಕು ನಾವು ಕಾರ್ತಿಕ ಮಾಸದಲ್ಲಿ? ನೋಡಿ, ಪ್ರತಿಯೊಬ್ಬರು ಸಹ ಈ ಕಾರ್ತಿಕ ಮಾಸದಾಗ ಶಿವನಿಗೆ ಅಭಿಷೇಕ ಪ್ರಿಯನೇ ಪರಮಾತ್ಮನು ಶಿವ. ಅಭಿಷೇಕವನ್ನು ಕೊಟ್ಟು ಅಭಿಷೇಕ ಮಾಡಿಸಿದಾಗ ಆ ಭಕ್ತರಿಗೆ ಒಲುವಂತವನು, ಭಕ್ತರನ್ನ ಕಾಯುವಂತವನು, ಭಕ್ತರನ್ನ ಸಂಕಲ್ಪ ನಿವಾರಣೆ ಮಾಡುವಂತವನು ಆ ಕೈಲಾಸ ಒಡೆಯನಾದಂತ ಪರಮೇಶ್ವರನು. ಆ ಪರಮೇಶ್ವರ ಅನುಗ್ರಹ ನಮ್ಗೆ ಹೇಗಾಗ್ಬೇಕಂತಂದಾಗ ಆ ಒಂದು ಕಾರ್ತಿಕ ಮಾಸದಲ್ಲಿ ಮಾಡುವಂಥದ್ದು ವಿಶೇಷವಾದಂತಹ ಪೂಜೆಗಳು ಇರ್ತದೆ. ಅದನ್ನು ಮಾಡ್ಕೊಂಡು ಹೋದಾಗ ನಮ್ಮ ಜೀವನದಲ್ಲಿ ಬರುವಂತ ಸಮಸ್ಯೆಗಳನ್ನ ಅತಿ ಶೀಘ್ರದಲ್ಲಿ ಶಿವನ ಪರಿಹಾರ ಮಾಡುವಂಥದ್ದು ಎಲ್ಲರಿಗೂ ಇರುವಂತದ್ದು ಒಳ್ಳೇದಾಗುವಂಥದ್ದು ವಿಶೇಷವಾಗಿರುತ್ತೆ. ಏನ್ ಮಾಡ್ಬೇಕಂತಂದಾಗ ಈಗ ಪ್ರಾರಂಭ, ನಾಳೆ ಮೊದಲನೇ ಸೋಮವಾರ ಪ್ರಾರಂಭ ಆಗ್ತದೆ. ಬೆಳಗ್ಗೆ ಎದ್ದು ಮನೇನ ಕ್ಲೀನಾಗಿ ಒರೆಸಿ, ಅಂದ್ರೆ ಮನೆ ಶುದ್ಧವಾಗಿ ಮಾಡಿ, ನಿಮ್ಮ ಮನಸ್ಸನ್ನ ಶುದ್ಧಿಯನ್ನು ಮಾಡಿ, ನಿಮ್ಮ ಸ್ನಾನಗಳನ್ನ ಮಾಡಿ, ತದನಂತರ ಒಂದು ಮನೆ ದೇವರಿಗೆ ಕೈ ಮುಗಿದು ಮತ್ತೆ ನಿಮ್ಮ ಹತ್ರವಾಗಿರಂತ ಶಿವನ ದೇವಸ್ಥಾನಕ್ಕೆ ಹೋಗಿ ನಿಮ್ಮ ಮನೆಯಿಂದ ಎಲ್ಲ ಹತ್ರವಾಗಿರುವಂತದ್ದು ಬೆಳಗ್ಗಿನ 6 ಗಂಟೆ ಒಳಗೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹೋಗಿ ಶಿವನಿಗೆ ಸಂಕಲ್ಪ ಮಾಡಿಸಿ, ಸಂಕಲ್ಪ ಮಾಡಿಸಾದ ನಂತರ ವಿಭೂತಿಯನ್ನ ಅಂದ್ರೆ ಭಸ್ಮ ಅಂತೀವಿ ನಾವು, ಭಸ್ಮವನ್ನು ತೆಗೆದುಕೊಂಡು ಹೋಗಿ ಶಿವನಿಗೆ ಕೊಡಿ. ಶಿವನಿಗೆ ಕೊಟ್ಟು ಅಭಿಷೇಕವನ್ನು ಮಾಡಿಸಿ ಆ ಭಸ್ಮದಿಂದ ಹಾಲು ಮೊಸರು ತುಪ್ಪವನ್ನು ಕೊಟ್ಟು ಅಭಿಷೇಕ ಮಾಡಿಸಾದ ನಂತರ ಆ ಭಸ್ಮವನ್ನ ಅದರ ಮೇಲೆ ಅಭಿಷೇಕ ಮಾಡಿ ಆ ಭಸ್ಮವನ್ನು ಒಂದ್ ಸ್ವಲ್ಪ ನೀವು ತಂದು ಮನೆಗೆ ತಂದು ಪ್ರತಿಯೊಬ್ಬರು ಸಹ ಪ್ರತಿನಿತ್ಯ ಅದನ್ನ ಬಳಸ್ತಾ ಬಂದಾಗ ನಮಗೆ ದೃಷ್ಟಿದೋಷಗಳಾಗಲ್ಲ, ಯಾವುದೇ ಕಾಲ ಮೃತ್ಯುಗಳಿಂದ ಪರಿಹಾರ ಆಗುವಂಥದ್ದು, ಅಪಮೃತ್ಯು ಅಪಕೀರ್ತಿಯಿಂದ ಪರಿಹಾರ ಆಗುವಂಥದ್ದು, ಯಾವುದೇ ಗಂಡಾಂತರ ಇದ್ರೂ ಸಹ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಮತ್ತೆ ನಾವು ಈ 365 ದಿನ ಬತ್ತಿ ಅಂತ ಬರ್ತದೆ ಈ ಕಾರ್ತೀಕ ಮಾಸದಲ್ಲಿ ವಿಶೇಷ ದೀಪ, ಅದು 365 ದಿನದ ಬತ್ತಿ ಬರ್ತದೆ. ಅದರಲ್ಲಿ 3 ತರದ ಎಣ್ಣೆ, ಎಳ್ಳೆಣ್ಣೆ, ಹರಳೆಣ್ಣೆ ಮತ್ತೆ ಹಿಪ್ಪಲೆ ಎಣ್ಣೆ, ಈ 3 ಎಣ್ಣೆಗಳನ್ನ ಹಾಕಿ ಒಂದು ಹೊಸದೊಂದು ದೀಪದ ಅಣತೆ ತಂದು ಅದರಲ್ಲಿ ದೀಪವನ್ನು ಹಚ್ಚಿ, 2 ಬೆಲ್ಲದ ದೀಪವನ್ನು ಹಚ್ಚಿ ಶಿವನ ದೇವಸ್ಥಾನದಲ್ಲಿ ಆ ದೀಪವನ್ನು ಬೆಳಗಿ ಸಂಕಲ್ಪ ಮಾಡ್ಕೊಳ್ಳಿ, ಭಗವಂತ ನಮಗಿರುವಂತ ಕಷ್ಟಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡಕಂತಂದ್ರೆ ಭಕ್ತರ ಕೋರಿಕೆಯಂತೆ ಆದಷ್ಟು ಬೇಗ ಒಲಿಯುವಂತವನೇ ಪರಮೇಶ್ವರನು. ಹಾಗಾಗಿ ಈ ದೀಪವನ್ನು ಹಚ್ಚಿದಾಗ ನಿಮ್ಗೇನು ಸಂಕಲ್ಪದಿಂದ ಆ ಕ್ಷೇತ್ರಕ್ಕೆ ಹೋಗಿ ನೀವು ಹಚ್ಚಿರ್ತೀರೋ ಆ ಕಾರ್ತೀಕ ಮಾಸದ ಕಳೆದ ಒಳಗೆ ನಿಮ್ಮ ಸಂಕಲ್ಪ ನೆರವೇರುತ್ತದೆ. ಈ ಕಾರ್ತೀಕ ಮಾಸ ಕೊನೆಯದುವರೆಗೂ ಈ ಬೆಳಗ್ಗೆ ಎದ್ದ ತಕ್ಷಣ ಹೋಗಿ ಶಿವನ ದೇವಸ್ಥಾನಕ್ಕೆ ಸಂಕಲ್ಪ ಮಾಡಿ ಈ 2 ದೀಪಗಳನ್ನು ಹಚ್ಕೊಂಬನ್ನಿ, ನಿಮ್ಗೇನೇ ಕಷ್ಟ ಇದ್ರೂ ಸಹ ಪರಿಹಾರ ಆಗ್ತದೆ. ಮತ್ತೆ ಕೊನೆಯ ಸೋಮವಾರ ದಿವಸ ಬಿಲ್ಪತ್ರೆ 108 ಬಿಲ್ಪತ್ರೆಯನ್ನು ತಂದು ಮನೆಯಲ್ಲಿಟ್ಟು ಪೂಜೆ ಮಾಡಿ ಆ ಓಂ ನಮಃ ಶಿವಾಯ ಅಂತ ಪಂಚಾಕ್ಷರಿ ಮಂತ್ರವನ್ನು ಹೇಳಿ ಆ ಬಿಲ್ಪತ್ರೆಯನ್ನು ತಗೊಂಡೋಗಿ ಆ ಶಿವನ ಪಾದಕ್ಕೆ ಅರ್ಪಣೆ ಮಾಡಿ ನಿಮ್ಮ ಎಲ್ಲ ಕಷ್ಟಗಳ ಪರಿಹಾರ ಆಗಿ ಮುಂದಿನ ಜೀವನದಲ್ಲಿ ಶುಭ ಉಂಟು ಮಾಡುವಂಥದ್ದು ವಿಶೇಷವಾಗಿರುತ್ತೆ. ನಿಮ್ಮ ದಾಂಪತ್ಯದಲ್ಲಿ ಒಳ್ಳೆಯ ಒಂದು ಬೆಳಕನ್ನು ಶುರುವಾಗುವಂಥದ್ದು ಇರ್ತದೆ. ಮತ್ತೆ ನಿಮ್ಮ ಮನೆ ಸಮಸ್ಯೆಗಳು ದೂರವಾಗುವಂಥದ್ದು ಇರ್ತದೆ. ಮಕ್ಕಳಲ್ಲಿ ನೆಮ್ಮದಿ ಸಿಗುತ್ತೆ. ಹಣಕಾಸುಗಳು ನಿಮ್ಮ ಮನೆಯಲ್ಲಿ ಸದಾಕಾಲ ಲಕ್ಷ್ಮಿ ನೆಲೆಸಿರ್ತಾಳೆ. ಮತ್ತೆ ನಿಮ್ಮ ಮನೆಯಲ್ಲಿರುವ ದಾರಿದ್ರ್ಯವನ್ನು ದೂರ ಮಾಡ್ತಾರೆ. ಮತ್ತೆ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಮಾಡಿ ಮುಂದಿನ ಭವಿಷ್ಯದಲ್ಲಿ ನಿಮಗೆ ಯಾವುದೇ ಸಮಸ್ಯೆಗಳು ಬರದಂತ ಶಿವನ ಸದಾಕಾಲ ನಿಮ್ಮ ರಕ್ಷಕ ಕವಚ ಕಾಯುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಎಲ್ಲ ಈ ಶ್ರದ್ಧೆ ಭಕ್ತಿಯಿಂದ ಈ ಕಾರ್ತೀಕ ಮಾಸದಲ್ಲಿ ದೀಪವನ್ನು ಮತ್ತೊಂದು ಹೇಳ್ತೀನಿ ನೋಡಿ, ಬೆಳಗ್ಗಿನ ಜಾವ ಸ್ನಾನ ಮಾಡಿ ಅದಾದ ನಂತರ ಮನೆ ದೇವರಿಗೆ ಕೈಯನ್ನು ಮುಗಿರಿ. ಮನೆ ದೇವರಿಗೆ ಕೈ ಮುಗಿದು ತಂದೆ ತಾಯಿಯ ಇದ್ರೆ ಆಶೀರ್ವಾದ ಪಡ್ಕೊಳ್ಳಿ. ಅದಾದ ನಂತರ ಯಾಕಂದ್ರೆ ಈ ಕಾರ್ತೀಕ ಮಾಸದಲ್ಲಿ ತಂದೆ ತಾಯಿ ಆಶೀರ್ವಾದ ಅಂತೂ ಬಹಳಷ್ಟು ವಿಶೇಷ. ಯಾಕಂದ್ರೆ ತಂದೆ ಅಂದ್ರೆ ಶಿವ, ತಾಯಿ ಅಂದ್ರೆ ಪಾರ್ವತಿ. ನಾವು ತಂದೆ ತಾಯಿ ಆಶೀರ್ವಾದ ಪಡೆದಾಗ ಅವ್ರು ಇನ್ನಷ್ಟು ನಮಗೆ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾರೆ. ಖುಷಿ ಆಗುವಂಥದ್ದು ಶಿವ ಪಾರ್ವತಿಗೆ. ಯಾಕಂದ್ರೆ ತಂದೆ ತಾಯಿಯನ್ನ ಒಂದೇ ಜಾಗದಲ್ಲಿ ನಿಲ್ಲಿಸು ನಮಸ್ಕಾರ ಮಾಡಿದಾಗ ಅದು ಪಾರ್ವತಿ ಪರಮೇಶ್ವರನಿಗೆ ಸಲ್ಲುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಹಾಗಾಗಿ 2 ದೀಪಗಳನ್ನ ಮಾಡ್ತಂದು ನೀವು ಶಿವನ ದೇವಸ್ಥಾನದಲ್ಲಿ ಹಚ್ಕೊಂಡ್ ಬನ್ನಿ. ನಿಮ್ಗೆ ಏನು ಸಂಕಲ್ಪ ಇದೆ ನೋಡಿ, ಹಚ್ಬೇಕಾದ್ರೆ ಸಂಕಲ್ಪ ಮಾಡ್ಬೇಕು. ಸಂಕಲ್ಪ ಮಾಡಿ ಹಚ್ಕೊಂಡ್ ಬಂದಾಗ ಈ ಸಮಸ್ಯೆಗಳೆಲ್ಲ ಶೀಘ್ರವಾಗಿ ಪರಿಹಾರ ಸಿಗ್ತದೆ. ಎಲ್ಲರಿಗೂ ಆ ಕಾರ್ತಿಕ ಮಾಸದ ಒಂದು ಸಂಪೂರ್ಣವಾದ ಒಂದು ಆ ಶಿವನ ಅನುಗ್ರಹ ಸಿಗಲಿ. ಎಲ್ಲರೂ ಈ ಸಂಕಲ್ಪವನ್ನು ದಯವಿಟ್ಟು ಮಾಡಿ ನಿಮ್ಮ ಸಮಸ್ಯೆಗಳನ್ನ ಅತಿ ಶೀಘ್ರದಲ್ಲಿ ಪರಿಹಾರ ಮಾಡ್ಕೊಳ್ಳಿ ಅಂತೇಳಿ ಈ ಮಾತುಗಳನ್ನು ಮುಗಿಸ್ತಾ ಇದೀನಿ. ಸರ್ವೇ ಜನ ಸುಖಿನೋ ಭವಂತು.